ಕೋಡಿಕಣ್ಣೂರು ಡೇರಿಗೆ ಒಂದರಿಂದ ಹದಿನಾಲ್ಕು ಸಾವಿರ ನಿವ್ವಳ ಲಾಭ ಸುರೇಶ್ ಬಾಬು. ಕೋಲಾರ ತಾಲೂಕಿನ ಕೋಡಿಕಣ್ಣೂರು ಡೇರಿಗೆ ಒಂದರಿಂದ ಹದಿನಾಲ್ಕು ಸಾವಿರ ರೂಪಾಯಿ ನಿವ್ವಳ ಲಾಭ ದೊರೆತಾ ಇದ್ದು, ಸಂಘದ ವತಿಯಿಂದ ರೈತರಿಗೆ, ಅದರಲ್ಲೂ ವಿಶೇಷವಾಗಿ ರೈತ ಮಹಿಳೆಯರಿಗೆ ಅನುಕೂಲವಾಗುವಂತಹ ಹಲವಾರು ಯೋಜನೆಗಳನ್ನು ರೂಪಿಸಲಾಗಿದೆ ಅಂತ ಅಧ್ಯಕ್ಷ ಎಂ ಸುರೇಶ್ ಬಾಬು ಹೇಳಿದರು. ಹಾಲು ಡೇರಿ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಹೈನುಗಾರಿಕೆ ಮತ್ತು ರೈತ ಮಹಿಳೆಯರಿಗೆ ಡೈರಿ ಕಡೆಯಿಂದ ಅನುಕೂಲ ಮಾಡಿಕೊಡಲಾಗುವುದು ಅಂತ ತಿಳಿಸಿದರು. ಲಾಭಾಂಶದಲ್ಲಿ ಸಂಘದ ಉತ್ಪಾದಕರ ಬೋನಸ್ ಹಂಚಿಕೆ ಮಾಡಲಾಗಿದ್ದು, ಅಂತೆಯೇ ಸಿಬ್ಬಂದಿಗೂ ಕೂಡ ಇಪ್ಪತ್ತೊಂದು ಸಾವಿರದ ಐದುನೂರ ಅರವತ್ನಾಲ್ಕು ರೂಪಾಯಿ ಬೋನಸ್ ನೀಡಲಾಗಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸೌಲಭ್ಯಗಳನ್ನು ಕಲ್ಪಿಸಲಾಗುತ್ತದೆ. ಉತ್ಪಾದಕರು ಗುಣಮಟ್ಟದ ಹಾಲನ್ನು ಸಂಘಕ್ಕೆ ಸರಬರಾಜು ಮಾಡುವ ಮೂಲಕ ಸಹಕಾರ ಸಂಘವನ್ನು ಉಳಿಸುವ ಜೊತೆಗೆ ತಾವು ಕೂಡ ಆರ್ಥಿಕವಾಗಿ ಮುನ್ನಡೆ ಸಾಧಿಸಬೇಕು ಅಂತ ಅಧ್ಯಕ್ಷರಾದಂಥ ಎಂ ಸುರೇಶ್ ಬಾಬು ಅವರು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಸಂಘದ ವತಿಯಿಂದ ನಿರ್ದೇಶಕರುಗಳಿಗೆ, ವ್ಯವಸ್ಥಾಪಕರಿಗೆ, ಡೈರಿ ಸಿಬ್ಬಂದಿಗೆ ಮತ್ತು ಸದಸ್ಯರಿಗೆ ಹಾಗೂ ಮಾಜಿ ಅಧ್ಯಕ್ಷರುಗಳಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದಂಥ ಎಂ ವೆಂಕಟೇಶಪ್ಪ, ನಿರ್ದೇಶಕರುಗಳಾದ ನಾರಾಯಣಸ್ವಾಮಿ, ಆಂಜನೇಯ ರೆಡ್ಡಿ, ಮಂಜುನಾಥ ಚಲಪತಿ ಮತ್ತು ರವಿಕುಮಾರ್, ಕೃಷ್ಣಮೂರ್ತಿ, ರಾಮಕ್ಕ, ಸುನೀತಾ ಮತ್ತು ಸದಸ್ಯರು ಹಾಜರಿದ್ದರು.
ಖರ್ಚು ವೆಚ್ಚಗಳೆಲ್ಲ ಭರಿಸಿ ನಾವು ಡೆವಲಪ್ಮೆಂಟ್ ಮಾಡಿ ಇನ್ನು ಮುಂದಿನ ದಿನಗಳಲ್ಲಿ ನಾವು ಮಿಲ್ಕ್ ಮಿಷಿನ್ ಒಂದು ರೆಡಿ ಮಾಡಿಸಿ ರೈತರಿಗೆ ಇನ್ನೂ ಒಂದಷ್ಟು ಮಿಲ್ಕ್ ಮಿಷಿನ್ಗಳು, ಒಂದು ಮ್ಯಾಟು, ಈ ತರ ಎಲ್ಲ ಇದು ಮಾಡಬೇಕು ಅಂತ ಇವತ್ತು ಸಭೆಯಲ್ಲಿ ನಾವು ಒಂದು ತೀರ್ಮಾನ ಮಾಡಿ ಇನ್ನು ಮುಂದಿನ ಹಂತಕ್ಕೆ ಎತ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಸಭೆಯಲ್ಲಿ ತೀರ್ಮಾನ ಮಾಡಿ.
ಈ ವರ್ಷ ನಿವ್ವಳ ಲಾಭ ಎಷ್ಟಣ್ಣ?
ನಿಗೂಢ ಲಾಭ ಬಂದು ಒಂದು ಎಷ್ಟು ಹೇಳಿದ್ದು?
ಎಷ್ಟು ಅದು
ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರದ ಚಿಲ್ಲರೆ ಲಾಭ ಇದೆ.
ನಲವತ್ತು.
ಎಲ್ಲ ಖರ್ಚು ಎಲ್ಲ ಹೋಗಿ, ಸಂಬಳ ಎಲ್ಲ ಹೋಗಿ ಒಂದು ಲಕ್ಷ ಚಿಲ್ಲರೆ ಲಾಭ ಇದೆ.
ಎಲ್ಲ ಖರ್ಚುಗೆಲ್ಲ ಹೋಗಿ, ಸಂಬಳಗಳು ಎಲ್ಲ ಹೋಗಿ.
ಇದರಲ್ಲಿ ರೈತರಿಗೆ ಮ್ಯಾಟು, ಈ ಹಸುದು ಪ್ಯಾಡು ಏನೋ ಮಿಷಿನ್ ಏನೋ ಫಿಟ್ ಮಾಡ್ಬೇಕಂತೆಲ್ಲ ಹೇಳಿದ್ದಾರೆ. ಅದನ್ನೆಲ್ಲ ರೆಡಿ ಮಾಡ್ಬೇಕಂತ ಮಾತಾಡಿ ಎಲ್ಲ ಮೀಟಿಂಗ್ ಪಾಸ್ ಮಾಡಿ ಇದು ಮಾಡಿದ್ವಿ.
ಏನ್ ಕೊರತೆ ಇದೆ ಡೈರಿ?
ಏನು ಕೊರತೆ ಅಷ್ಟೇ.
ಏನು ಕೊರತೆ ಏನಿಲ್ಲ. ಮ್ಯಾಟ್ ಅಂತ ಕೇಳಿದ್ದಾರೆ, ಮ್ಯಾಟ್ ಕೊಡ್ಬೇಕಂತ ಕೇಳಿದ್ದಾರೆ ರೈತರು. ಅಷ್ಟು ಬಿಟ್ರೆ
ಹಾಲು ಹಾಕುವಂತ ರೈತರು ಯಾವ ರೀತಿ ತಮಗೆ ಸಹಕಾರ ತೋರ್ತಾ ಇದ್ದಾರೆ?
ಎಲ್ಲ ಚೆನ್ನಾಗಿ ಸಹಕಾರ ಮಾಡ್ತಾ ಇದ್ದಾರೆ ಎಲ್ಲಾರು. ಎಲ್ಲ ಹಾಲು ಹಾಕೋರು ಸಂಘದವರೆಲ್ಲ ಎಲ್ಲ ನಾವೇನ್ ಹೇಳ್ತೀರೋ ಡಿಗ್ರಿ ಬರ್ತಾರೆ ಅಂದ್ರೆ ಅವ್ರು ಕರೆಕ್ಟಾಗಿ ಅವ್ರು ಡಿಗ್ರಿ ಮಾಡ್ಕೊಂಡು ಆಗ್ತಾ ಇದ್ದಾರೆ. ಅವ್ರು ಕೊಡೋ ಸಹಕಾರದಿಂದ ಬ- ಸಂಘ ಬೆಳೀತಾ ಇದೆ. ಯಾರೇನು ನಾವೇ ಅವ್ರಿಗೇನು ಇದು ಮಾಡಿದ್ರೆ ಅವರು ನಮ್ಗೇನು ಯಾವ್ದು ಪರ ಗಲಾಟೆ ಇದ್ರೆ ಆರಾಮಾಗಿ ಸಂಘ ಚೆನ್ನಾಗಿ ನಡೀತಾ ಇದೆ. ಆದ್ರೂ ಹರೀಶ್ ಅವ್ರು ಬಂದಿದ್ರು. ಅವರಿಂದ ನಾವು ಈ ಪ- ಕಡೆ ಹಿಂದ್ಗಡೆಗೆ ಮಿಷಿನ್ ಬೇಕು ಅಂತ ಕೇಳಿದ್ದೀರಿ. ಅವ್ರು ಹಾಕ್ಕೊಡ್ತೀನಿ ಅಂತ ಹೇಳಿದ್ರೆ ಅವ್ರು ಶೆಡ್ ಹಾಕಿ ನಾವು ಮಿಷಿನ್ ಮಾಡ್ಕೊಡ್ತೀನಿ ಅಂತ ಭರವಸೆ ಕೊಟ್ಬಿಟ್ಟು ಹೋಗಿದ್ದಾರೆ.
ಅಣ್ಣ, ಈಗ ಎಲ್ಲಾ ಡೈರಿಗಳಲ್ಲೂ ಫ್ಯಾಟ್ ಮೇಲೆ ಇಷ್ಟು ರೇಟ್ ಅಂತ ಕೊಡ್ತಾ ಇದ್ದಾರೆ.
ಹೌದು, ಇಲ್ಲಿ ಮಾಡ್ತಿದ್ವಿ.
ಆಗಿದೆ ಆಗಿದೆ ಆಗಿದೆ.
ಇಲ್ಲಿ ನಾಳೆ
ಅದನ್ನ ಈ
ಹೈಯೆಸ್ಟ್ ಎಷ್ಟು ತಗೊಂತ ಇದ್ದಾರೆ?
ಇಲ್ಲ ಇಲ್ಲ, ಈಗ ನಮ್ಗೆ ಕೊಟ್ಟಿದ್ದಾರೆ ಮಿಷಿನ್.
ಇಲ್ಲ, ಬಿಡ್ಸಿಲ್ಲ.
ಅದು ನಾಳೆ ಇನ್ನು ಎರಡ್ ಮೂರು ದಿವಸದಲ್ಲಿ ಹಾಕಿ
ಇವತ್ತು ಬರ್ತಾರೆ, ನಾಳೆ ಬರ್ತಾರೆ.
ಸ್ಟಾರ್ಟ್ ಮಾಡೋದು ಸ್ಟಾರ್ಟ್ ಮಾಡಿ ಅದ್ರ ಪ್ರಕಾರವಾಗಿ ಕೊಡೋಕ್ಕೆ ತೀರ್ಮಾನ ತೀರ್ಮಾನ ಮಾಡಿ ಕೊಡೋಕ್ಕೆ.
ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ. ಅದು ಅದ್ರಲ್ಲಿ ಏನ್ ರೇಟ್ ಇದೆಯೋ ಆ ರೇಟ್ ಫ್ಯಾಕ್ಟ್ರಿ ಆ ತರ ಅದು ತೀರ್ಮಾನ.
ಇಷ್ಟು ದಿನ ಎಷ್ಟು ಕೊಟ್ರಿ? ಇಷ್ಟು ದಿನ?
ಇಷ್ಟು ದಿನ ಗೋ ಅದು ಮೂವತ್ತ ಮೂವತ್ಮೂರು ರೂಪಾಯಿ ಮೂವತ್ಮೂರು ರೂಪಾಯಿ ಏನಿದೆ ಅದು ಫ್ಯಾಕ್ಟ್ರಿ ಬರ್ತಾ ಇದೆ, ಎಲ್ರಿಗೂ
ಮೂರು ರೂಪಾಯಿ, ಮೂವತ್ಮೂರು ರೂಪಾಯಿ.
ಬರ್ತದೆ ಎಲ್ರಿಗೂ ಒಂದೇ
ಹೋಗಿದೆ.
ಒಟ್ಟಾರೆಯಾಗಿ ಕೋಡಿಕಣ್ಣೂರು ಡೈರಿ ಅಭಿವೃದ್ಧಿ ಅಭಿವೃದ್ಧಿ ಹತ್ರ
ರೇಟ್.
ಹಾ, ಅಭಿವೃದ್ಧಿ ಆಗ್ತದೆ.
ಸಾಗ್ತಾ ಇದೆ.
ಓ, ಅಭಿವೃದ್ಧಿ ಅದರಲ್ಲಿ ಏನು ಏನಿಲ್ಲ.
ಸಾಗ್ತಾ ಇದೆ. ಈಗೇನು ತೊಂದರೆ ಏನು ಯಾವುದೇನು ಇಲ್ಲ.
ಇಲ್ಲ, ಪರಿಚಯ ಮಾಡ್ಕೊಳ್ಳಿ ನಿಮ್ದು. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ನಾವು ಕೋಟಿಕಣ್ಣೂರು ಗ್ರಾಮದ.